ಅವ್ರು ಹೊಡೆಯರ್ ಅದಾರ ಈಗ.
ಲಿಫ್ಟ್ನಾಗ ಲಿಫ್ಟ್ನಾಗ ಬಾ ಮಜಾ ಬಂತಲ್ಲ.
ಅಯ್ಯ ಪಪ್ಪಾಗೆ ಹೇಳೋಗು. ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೆಂಗದರಪ್ಪ, ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಸ್ವಲ್ಪ ಎರಡು ದಿನ ಬ್ಯುಸಿ ಇದ್ದೆ ನೋಡ್ರಿ, ಫಂಕ್ಷನ್ಗೆ ಅದೆಲ್ಲ ಹೋಗಿ ಬಂದ್ವಿ. ಸುಮಾರು ವೀಡಿಯೋಗಳಿಗೆ ಕಮೆಂಟ್ಸ್ಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ, ದಯವಿಟ್ಟು ಒಂದು ಕ್ಷಮೆ ಇರಲಿ. ವಿಡಿಯೋಗೆ ಕಮೆಂಟಿಗೆ ರಿಪ್ಲೈ ಕೊಡ್ತೀನಿ ರೀ. ಸೊ ಭಾಳ ಕಷ್ಟ ಕೆಲಸದಂಗೆ ಆಗ್ತೈತಿ, ಹಾಗಾಗಿ ಅದಕ್ಕೆ ಜಾಸ್ತಿ ಟೈಮ್ ಬೇಕು ನೋಡ್ರಿ. ಹಾಗಾಗಿ ತಲೆನೋವು ಅದೆಲ್ಲ ಇತ್ತೀಚೆಗೆ ಜಾಸ್ತಿ ಆದಂಗೆ ಅನ್ಸಕತ್ತೈತಿ ಬಿಸಿಲಿಗೆ. ಬಟ್ ಹಾಗಾಗಿ ಎಡಿಟಿಂಗ್ ವಿಡಿಯೋ ಮಾಡಿ ಎಡಿಟಿಂಗ್ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗ್ಬಿಡ್ತೈತಿ. ಸೊ ಮತ್ತೆಲ್ಲ ಒಂದಿನ ಕೂತು ನೀವು ಅಂತಾಗಿ ಎಲ್ಲದಕ್ಕೂ ರಿಪ್ಲೈ ಕೊಡ್ತೀನಿ ರೀ, ಏನು ಅನ್ಕೊಳಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ. ಸೊ ಯಾಕೋ ಇತ್ತೀಚೆಗೆ ಕಮೆಂಟು ಕೂಡ ಕಡಿಮೆ ಮಾಡೀರಿ, ಯಾಕೋ ಗೊತ್ತಿಲ್ಲ. ದಯವಿಟ್ಟು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಹಾಕೋ ಒಂದು ಕಮೆಂಟ, ನೀವು ಕೊಡೋ ಒಂದು ಲೈಕಿಂದ ನಮ್ಮ ವಿಡಿಯೋಗಳು ಇನ್ನೊಬ್ರು ಇನ್ನೊಬ್ರಿಗೆ ಸಜೆಷನ್ ಹೋಗ್ತಾವೆ. ನಾವು ಕೂಡ ಒಂದು ಒಳ್ಳೆ ಒಂದು ಸ್ಥಾನಕ್ಕೆ ಬರ್ಬೋದು ಯೂಟ್ಯೂಬ್ದಾಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನೆ ಹೆಂಗಾಗೈತೆ ಅಂತ ಕೇಸ್ ನೀವು ನೋಡಿದ್ರೆ ಈ ವಿಡಿಯೋಕ್ಕಿಂತ ಮುಂಚೆಕೇ ಇದು ಶೇರ್ ಮಾಡಿದ್ದೆ ನಾನು. ಬಟ್ ಸ್ವಲ್ಪ ಸ್ಪೀಡ್ ಮಾಡಿ ಮತ್ತು ನಾ ಈ ವಿಡಿಯೋನ ಮತ್ತೆ ರಿಟರ್ನ್ ಶೇರ್ ಮಾಡಾಕತ್ತೀನಿ. ಎಲ್ಲರಿಗೂ ಒಂದು ಮನೆ ಅನ್ನೋದು ಇರಲೇಬೇಕ್ರಿ ನೋಡ್ರಿ, ಬೇಸಿಕ್ ಅದು. ಸೊ ಇವಾಗ ಜೀವನ ಮಾಡಬೇಕಪ್ಪ ಅಂತಂದ್ರೆ ನಾವು ಐಷಾರಾಮಿ ಬದುಕು ಬೇಕಂದ್ರೆ ಸಿಕ್ಕಾಪಟ್ಟೆ ಥಿಂಗ್ಸ್ಗಳು ಇರ್ತಾವೆ. ಆದ್ರೆ ಒಂದು ಇರೋದ್ರೊಳಗನೆ ಬೇಸಿಕ್ ಲೈಫ್ ಲೀಡ್ ಮಾಡೋದಕ್ಕೆ ಒಂದು ಮನೆ ಆದರೂ ಕೂಡ ಇರಲೇಬೇಕು ನೋಡ್ರಿ. ಅದು ನಮ್ಮದು ಅನ್ನೋದು, ಸ್ವಂತದ್ದು ಅನ್ನೋದು. ಆ ಮನೆ ಮಾಡ್ಕೊಳೋದಕ್ಕೆ ಸುಮಾರು ಕಷ್ಟಗಳ್ನ ನಾವು ಕೂಡ ಪಡಾಕತ್ತೀವಿ. ಎಷ್ಟೋ ಅದು ಹೇಳಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ರೀತಿಯಾದಂಥ ಒಂದು ಒಳ್ಳೆ ನಮ್ಗೆ ಆಶೀರ್ವಾದ ಅಂತ ಅನ್ಕೋತೀನಿ ನಮ್ಮ ರಾಯರ ಆಶೀರ್ವಾದ. ಸೊ ಅವರು ಯಾವಾಗಲೂ ನಮ್ಮ ಜೊತೆಗೆ ಅದಾರ ಅನ್ನೋದಕ್ಕೆ ನನಗೆ ಸಾಕಷ್ಟು ನಾ ಅಂದ್ಕೊಂಡ ಇದ್ರ ನಾ ಎಷ್ಟೋ ಒಂದೊಂದು ಸರಿ ಚಿಂತೆಗಿರ್ತೀನಿ ನೋಡ್ರಿ, ಅದು ಕೂಡ ನನಗದು ಸಾಲ್ವ್ ಆದಂಗೆ ಅಂತ ಅನ್ನಿಸ್ತೈತಿ. ಯಾವತ್ತಿಗೂ ದೇವರು ನಂಬಿದ್ರೆ ಕೈ ಬಿಡಲ್ಲ ಅಂತಾರಲ್ಲ, ನನಗೆ ಬೇರೆಯದರ ಮೂಲಕ ರಾಯರು ಕಾಣಿಸ್ಕೊಂಡಾರ, ಅವರನ್ನೇ ನಾನು ದೇವ್ರಂತಕ್ಕೆ ಅನ್ಕೋತೀನಿ. ಈ ಮನೆ ವಿಷಯದೊಳಗೆ ನನಗೆ ಸಾಕಷ್ಟು ತೊಂದರೆ ತಾಪತ್ರೆಗಳು ಭಾಳ ಬಂದವ್ರಿ, ಅಂದ್ರೂ ಅದನ್ನೆಲ್ಲ ರಾಯರು ಹೋಳು ಮಾಡ್ಯಾರ. ಬಟ್ ಇನ್ನೊಂದು ಚೂರು ಸ್ವಲ್ಪ ಟೈಮ್ ಹಿಡಿತದಂತ ಅನ್ಕೋತೀನಿ. ಸುಮಾರು ಜನರು ಕೇಳ್ತಿರ್ತೀರಿ ಕಮೆಂಟ್ನ್ಯಾಗ, ಒಂದಿಬ್ಬರಂತೂ ಕಂಟಿನ್ಯೂ ಆಗಿ ಮೇಲ್ ಮಾಡ್ತೀರಿ, ನಿಮ್ಮ ಮನೆ ಇನ್ನೂ ಯಾಕೆ ಆಗಲ್ಲಾಗೈತಿ, ಏನು ಪ್ರಾಬ್ಲಮ್ ಆಗೈತಿ, ಯಾಕೆ ಹೋಗಲ್ಲಾಗಿರಿ ಅಂತೆಲ್ಲ ಹೇಳ್ತಿರ್ತಾರೆ. ಕೆಲವೊಂದು ವಿಷಯ ಹೇಳ್ಕೊಳಕ್ಕಾಗತ್ತೆ ರೀ, ಕೆಲವೊಂದು ವಿಷಯ ಹೇಳ್ಕೊಳಕ್ಕೆ ಆಗಂಗಿಲ್ಲ. ಸೊ ಅವ್ರಿಗೆ ಹಾಗೆ ಸಿಂಪಲ್ಲಾಗಿ ನಾನು ಆನ್ಸರು ಕೂಡ ಮಾಡಿದ್ದೀನಿ. ಅವ್ರಿಗೂ ಒಂದು ಕ್ಯೂರಿಯಾಸಿಟಿ, ಹೊಸ ಮನೆ ವ್ಲಾಗ್ ನೋಡ್ಬೇಕು, ಅಲ್ಲಿ ನಾವು ಕೂಡ ಚಂದ ಇರ್ಬೇಕು ಅನ್ನೋದು ಅವ್ರಿಗೂ ನಮ್ಮ ಮೇಲೆ ಕಾಳಜಿಯಿಂದನೇ ಅವರು ಕಮೆಂಟ್ ಮೇಲ್ ಕೂಡ ಮಾಡಿರ್ತಾರೆ. ಸೊ ಎಲ್ಲರೂ ನಮ್ಮವರೇ ಇದ್ದೀರಿ, ಯೂಟ್ಯೂಬ್ ಕುಟುಂಬ ಅನ್ಕೊಂಡಿದ್ದಕ್ಕೆ ನನಗೆ ಭಾಳ ಹೆಮ್ಮೆ ಅಂತ ಅನ್ನಿಸ್ತದ. ಸೊ ಇನ್ನೂ ಅದಾವ್ರಿ ಫ್ರೆಂಡ್ಸ, ನೋಡೋಕ್ಕೆಲ್ಲ ಓಕೆ ನಂಗೆ ಅನ್ನಿಸ್ತದ ಮನೆ. ಇನ್ನೂ ಸುಮಾರು ಕೆಲಸಗಳು ಇದಾವೆ ಎಲ್ಲದಕ್ಕೂ. ಈ ಸದ್ಯಕ್ಕೆ ಒಂದು ಮೇನ ಫ್ಯಾಮಿಲಿ ಒಂದು ಸ್ವಲ್ಪ ಪರ್ಸ್ನಲ್ಲಾಗಿ ಸ್ವಲ್ಪ ವಿಷಯಗಳು ಇರ್ತಾವೆ ನೋಡ್ರಿ. ಹಾಗಾಗಿ ಅದು ಎಲ್ಲನೂ ಕೂಡ ಇನ್ನೂ ಸ್ವಲ್ಪ ಸಾಲ್ವ್ ಆಗಲಿ. ಅದಾದ ತಕ್ಷಣವೇ ನಮ್ಮದು ಎಲ್ಲನೂ ಕೂಡ ಓಕೆ ಆಗ್ತದೆ ನೋಡ್ರಿ. ಎಲ್ಲರೂ ನೋಡ್ರಿ, ನಮ್ಮ ಇಡೀ ಗಂಡನ ಮನೆ ಫ್ಯಾಮಿಲಿ ಎಲ್ಲರೂ ಒತ್ತಟೆ ಒಗ್ಗಟ್ಟಾಗಿ ಮೊದಲು ಹೆಂಗೆ ವಾಡೆ ಬಿಟ್ಟು ಬಂದೀವಿ ನೋಡ್ರಿ, ಹಂಗನೇ ಎಲ್ಲರೂ ಕೂಡ ಮತ್ತೆ ನಮ್ಮ ಹೊಸ ಮನೆಯೊಳಗೆ ಹೊಸ ಕನಸುಗಳನ್ನು ಹೊತ್ತುಕೊಂಡು ಎಲ್ಲರೂ ಕೂಡ ಆ ಲೈಫನ್ನು, ಹೊಸ ಲೈಫನ್ನು ಲೀಡ್ ಮಾಡಬೇಕು ಅಂತೇಳಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಸೊ ಅದೇ ಥರ ನಮ್ಮ ಚಾನಲ್ಗೂ ಕೂಡ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಇದೇ ಥರ ಇರಲಿ ರೀ. ಯಾಕೋ ವ್ಯೂಸ್ ಕಡಿಮೆ ಅಂತ ಅನ್ನಕತ್ತಾವು, ಭಾಳ ಬಂದಾಗ ಹಿಗ್ತೀವಿ, ಬಟ್ ವ್ಯೂಸ್ ಕಡಿಮೆ ಬಂತು, ಸ್ವಲ್ಪ ಸಕ್ಸಸ್ ಕಡಿಮೆ ಆಗಕತ್ತು ಅಂತಂದ್ರೆ ಕುಗ್ಗೋದು ಸಾಮಾನ್ಯ. ಆದ್ರೂ ಕೂಡ ನಾನು ಕೈ ಬಿಡಂಗಿಲ್ಲ. ನೀವು ಎಲ್ಲಾದರೂ ಕೂಡ ನನಗೆ ಒಂದು ಆಶೀರ್ವಾದ ಸಿಕ್ಕೇ ಸಿಗುತ್ತಾ. ಎಲ್ಲಾದರೂ ಯಾರ ಮುಖಾಂತರ ಆದ್ರೂ ಕೂಡ ನಮಗೊಂದು ಒಳ್ಳೆ ಆಗುತ್ತಾ ಅಂತ ಕೇಸಿ ಭರವಸೆಯಿಂದ ವಿಡಿಯೋನ ಮಾಡಾಕತ್ತೀನಿ. ಸೊ ಇದೇ ಥರ ಸಪೋರ್ಟ್ ಕೊಡ್ರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಭಾಳಷ್ಟು ಬೇಕಾಗೈತಿ. ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿರಿ. ಮನೆ ನೋಡಿದ್ರೆ ಭಾಳ ಖುಷಿ ಅಂತ ಕೇಸ್ ಅನ್ನಿಸ್ತದ. ನನಗಂತ್ರೂ ಅದು ಹೇಳ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಕನಸು ನನಸದಾಗ ಯಾರಿಗೆಲ್ಲ ಖುಷಿ ಆಗಲ್ಲ ಹೇಳ್ರಿ. ಈಗ ವಿಡಿಯೋ ಕಂಟಿನ್ಯೂ ಆಗುತ್ತಾ ನೋಡ್ರಿ.
ಇಲ್ಲಿ ನೋಡ್ರಿ, ನಮ್ದು ಎಲ್ಲ ಪೇಂಟ್ ಅದೆಲ್ಲ ಪೂರ್ಣ ಆಗೈತ್ರಿ. ನೀರಿನ ಕಲೆಕ್ಷನ್ನು ಕೂಡ ಆಗೈತಿ. ಇನ್ನೊಂದು ಲೈಟಿಗೆ ಲೈಟಿಗೆ ಏನೈತಿ ಇನ್ನ ಏನಂದ್ರ ಮೀಟ್ರ್ ಕುಂಡ್ರಸಿಲ್ರಿ ಲೈಟಿಗೆ. ಹಾಗಂತೇಳಿ ಇನ್ನ ಲೈಟಿನ ಕಲೆಕ್ಷನು ಇಲ್ಲ. ಅದಕ್ಕಿನ್ನ ಏನೇನೋ ಪ್ರೊಸೆಸ್ ಅದಾವಂತ, ಹಾಗಾಗಿ ಅದು ಇನ್ನು ಯಾವಾಗ ಮಾಡ್ತಾರ ಗೊತ್ತಿಲ್ಲ.
चल रेडी.
ಇದು ನಾಳೆ. ಟಿಂಗ್ ಟಾಂಗ್ ಟಿಂಗ್ ಟಾಂಗ್
या जरा
ಲಿಫ್ಟ್ ಕೂಡ ಆಗೈತಿ ನೋಡ್ರಿ.
हो, थांब, इथं एक हे पहिलं दाबायचं, हे पहिला, हे बरोबर.
ಈಗ ಬರ್ಲಿ,
हम्म
ಇದು ಹಿಂಗೆ ಒದರ್ತದ ಹಂಗೆ.
हम्म पहिला हे झाप झाप, हे झापायचं, हे झापला, ते झाप.
ಫುಲ್ ಎಕ್ಸೈಟ್ಮೆಂಟ್ ಆಗಿದೆ ನಾನಂತ್ರು. ಲಿಫ್ಟ್ ಆಗೈತ್ ನೋಡ್ರಿ. ಫಸ್ಟ್ ನಮ್ಮ ಹೊಸ ಮನಿಯೊಳಗ ಲಿಫ್ಟಿನೊಳಗ ಮೊದಲನೇ
हे दाबायचा.
थांब थांब, हा राईट राईट राईट.
ಅನುಭವ ನೋಡ್ರಿ. ಲೈಟಿಂಗ್ ಗೀಟಿಂಗ್ ಎಲ್ಲ ಮಸ್ತ್ ಅದಾವ.
चालव ना खाली,
ಹೆಂಗ ಅನ್ಸಕತ್ತದ?
हात सोड त्याचा.
ಫಸ್ಟ್ ಫ್ಲೋರಿಗೆ ಬಂದಿವ್ರಿ, ಈಗ ಸೆಕೆಂಡ್ ಫ್ಲೋರಿಗೆ ಬಂದೇವ್ ನೋಡ್ರಿ. ಇದು
तर म्या
हम्म उघड, घेतलं उघड.
ಸಾರಿ, ಗ್ರೌಂಡ್ ಫ್ಲೋರಿಗೆ ಬಂದಿವಿ ಪಾರ್ಕಿಂಗ್ದಾಗ. ಈಗ ನಾವು ಜರ ಹೋಗೋ ಲೇಟರ್ ಇದಾಗಲ್ಲಲ್ರಿ. ಫುಲ್ ಖುಷಿ.
चल चल,
ಅಯ್ಯವ್ವ ದಮ್ರಿಪ್ಪ
कोण घेतला
घेतलं झापायचं, पहिलं हे झापायचं.
ಒಳ್
आणि
ಹೇದಪ್ಪಾಯ್ಸ ಆಯ್ತ್ರಿ.
हम्म चला चला.
ಗ್ರೌಂಡ್ ಫ್ಲೋರ್. ಹಾಂ, ಅದು ಅದು ಬಿ ಒತ್ತದು ಮತ್ತದು ಲೈಟ್ ಹಂಗೆ ಚಾಲು ರೀ.
हम्म बंद आता ताणी गाडी.
ನೋಡ್ರಿ. ಲಿಫ್ಟು ಕೂಡ ಆಗೈತಿ, ಚಾಲು ಐತಿ. ನಾವಿನ್ಯಾಗ ಅದರಿಂದನೇ ಬಂದ್ವಿ. ಫುಲ್ ಅಂದ್ರೆ ಫುಲ್ ಖುಷಿ. ಫಸ್ಟ್ ಏ ಮೊದಲ ಅನುಭವ ನಮ್ಮ ಹೊಸ ಮನೆಯೊಳಗೆ ಲಿಫ್ಟಲ್ಲಿ ನಾವು ಬಂದಿರುವಂಥ ಅನುಭವ. ಟೈಟಲ್ ಹಾಕಿದ್ರೆ ಚೆನ್ನಾಗಿರ್ತ. ಹೋಗಲ್ ಬಾದ ಪಿಲ್ಲು ಬಾ, ಹಂಗೆ ಬರಲ್ಲ ಅದು. ಇನ್ನು ಪಾರ್ಕಿಂಗ್ ಎಲ್ಲ ಹಂಗೆ ಐತ್ರಿ. ಇನ್ನ ಕೆಲಸ ಇನ್ನು ಒಂದು ಬೋರ್ ಹೊಡ್ಯಾರ ಅದ ರೀ ನೀರಿಗೆ, ನೀರು ಸಾಲಲ್ಲ. ಯಾಕಂದ್ರೆ ಇವಾಗ ಯಾರ್ಯಾರು ನಳದ್ದು ಇದು ಕೊಟ್ಟಾರ ನೋಡ್ರಿ ತೋಟಿಗಳು, ಅವ್ರಿಗಷ್ಟು ಎಲ್ಲ ಚೆಕ್ ಮಾಡಕ್ಕೆ ನೀರು ಬಿಟ್ಟಾರ್ರಿ. ಬಟ್ ಇನ್ನೂ ನೀರಿಂದು ವ್ಯವಸ್ಥೆ ಆಗಿಲ್ಲ ಇನ್ನೂ ಅಷ್ಟೊಂದು.
ಏ ಸುಂಬ ಆಂಟಿ ನೋಡೋದು.
ನಡಿ, ಇನ್ನೊಂದು ಬೋರ್ ಹೊಡ್ಯಾರ ಅದಾರ ರೀ. ಯಾಕಂದ್ರೆ ಇಪ್ಪತ್ನಾಲ್ಕು ಪ್ಲಾಟ್ ಅದಾವಲ್ಲ, ಹಾಗಾಗಿ ನೀರು ಸಾಲಲ್ಲ.
ಮಮ್ಮಿ
ಇನ್ನೊಂದು ಬೋರ್ ಹೊಡ್ಯಾರ ಅದಾರ ಈಗ.
ಲಿಫ್ಟ್ನಾಗ ಲಿಫ್ಟ್ನಾಗ ಬಾ ಮಜಾ ಬಂತಲ್ಲ.
ಅಯ್ಯ ಪಪ್ಪಾಗೆ ಹೇಳೋಗು
वो इधर का वो हॉल का जो है सब अच्छा अच्छा से हुआ है, लेकिन अंदर का वो खड़बड़ खड़बड़ है अभी।
ನೋಡ್ರಿ,
हो गया ना?
ಈ ಥರ ಐತಿ.
नहीं, ये हमारा तालुका है, ये मेरा है,
ನಮ್ಮೆಲ್ಲ ಹಳೆ ನಳಗಳು ಏನದಾವ ನೋಡ್ರಿ, ಹಳೆ ನಳಗಳೆಲ್ಲನೂ ಇಲ್ಲಿ ಕೆಳಗಡೆ ಏನು ದೊಡ್ಡ ಕೇಲ್ ಮಾಡಿರ್ತಾರಲ್ಲ ಅಲ್ಲಿ ಬಿಡೋರು ಅದಾರ.
ये ये हमारा है वहाँ। अभी वो लड़की हमारी लड़की आ रही है, हमारी लड़की आ रही है,
ಇನ್ನು ಅದ್ರದ್ದೆಲ್ಲ ಕಲೆಕ್ಷನ್ಗಳು ಎಲ್ಲ ತೊಗೊಳೋರು ಅದಾರ ರೀ. ಇನ್ನು ಕೆಲಸಗಳು ಅದಾವ ರೀ.
ಮಮ್ಮಿ ಹೊರದಿಲ್ಲ.
ಹ್ಞೂ
वो उतना करके दो क्या करो। हम्म खड़बड़ खड़बड़
ಇದೆಲ್ಲ ಫುಲ್ ಆರು ಅಂತಸ್ತುನು ಮ್ಯಾಗ ಹೋಗಿ ಅಲ್ಲಿ ಸ್ಟಾಪ್ ಆಗೈತೆ ನೋಡ್ರಿ. ಅದು ವೆಂಟಿಲೇಷನ್ ಸೆಟ್ಟಿಗೆ ಬಿಟ್ಟಾರ ನೋಡ್ರಿ.
वो अच्छा हुआ तो कलर अच्छा होता है, नहीं तो वो खड़बड़ में अच्छा कलर नहीं बैठता। वो
ಫುಲ್ ಇದು ಇಲ್ರಿ ಅದು.
करता वो करता बाद में, इसका होने के बाद सब खर्चा करता हूँ मैं।
पचास हजार खर्चा करो और लाइफ टाइम का काम करके लो।
वही तो,
लेफ्ट ही डायरेक्ट चलाएंगे।
और एक बार फिर मेरे को पैसा लगाना पड़ेगा फिर और एक बार वो अंदर का रोड का वो
ಹೆಂಗ ಅನ್ಸಿತ್ತು ಸಿಂಧು?
ಭಾಳ ಮಜಾ ಬಂತ ಲಿಫ್ಟ್ನಾಗ,
ಹಾಂ, ಇವ ಅಂತೂ ಮಜಾ ಬಂತಂತ್ರಿ ಲಿಫ್ಟಿನ್ಯಾಗ. ನಾಳೆ ಬಂದ್ಮ್ಯಾಗ ಇವ್ರನ್ನ ಹಿಡೋದೇ ಆಗಿತ್ತು ಲಿಫ್ಟಿನ್ಯಾಗ ಮ್ಯಾಗ ತಳಗ ಇವರು ಇರೋದು ಇಳೋದು ಭಾಳ ಮಾಡ್ತಾರೆ ಇವ್ರು.
ಭಾಳ ಮಜಾ ಅಂದಿತ್ತು.
ಭಾಳ ಮಜಾ ಬಂದಿತ್ತಾ?
ನಿನ್ಗ?
ನನಗೂ ಮಜಾ ಬಂತಪ್ಪ. ನಿನಗ?
ನನಗೂ.
ನೋಡ್ರಿ ಅವ್ನ ಮಾತು ಪಕ್ಕ ಕನ್ನಡದ ಹುಡುಗವ ಮೊದಲಪ್ಪ.
ಹ್ಮ್
सामान्य काम है।
ಒಂದು ಕಸ್ತೂರಿ ಐತಿ ಕನ್ನಡ ಅಂತೇಳಿ ಕೇಸಿ ಅದು ಮಾತನಾಡ್ದೈತ್ರಿ. ಸ್ವಲ್ಪ ಒಂದು ಎರಡು ಗೋಡಿ ರೀ, ಎರಡು ಗೋಡಿ ಅದೇನ ಲೆಂಬಿ ತುಂಬಿ ಕಲರ್ ಹಚ್ಚಾರಲ್ಲ, ಅದು ಹಿಂಗೆ ಸ್ವಲ್ಪ ಕೊರ್ಚ ಬರ್ಚ ಕೊರ್ಚ ಬರ್ಚ ಆಗೈತ್ರಿ. ಫಿನಿಶಿಂಗ್ ಚಲೋ ಮಾಡಿಲ್ಲ. ಸೊ ಹಾಗಾಗಿ ಯಜಮಾನ್ರು ಅವ್ರ ಜೊತೆಗೆ ಅದೇ ಡಿಸ್ಕಸ್ ಮಾಡಕತ್ತಾರ. ಅವರೇ ಅದೆಲ್ಲಾನು ಕೂಡ ಗುತ್ತಿಗೆ ಹಿಡ್ದಾರ್ರಿ ಮಾಡಾಕ ಹಂಗಂತೇಳಿ. ನಮ್ದು ಇಂಥ ಅಪಾರ್ಟ್ಮೆಂಟ್ ಆಗೈತಿ. ಇಲ್ಲೆಲ್ಲ ಮೊದ್ಲಿಂದ ಹೆಂಗಿತ್ತು ಅದೇ ಹೆಂಗೆ ಅನ್ಸತ್ತೆ ನೋಡ್ರಿ. ನಮ್ಮ ಹಳೆ ಮನೆಗೆ ಬಂದೀವನ್ನ ಫೀಲ ಇದು ನೋಡಿದ್ರೆ ನಮ್ಗೆ ಆತದ್ ನೋಡ್ರಿ. ಎದುರುಗಡೆ ಹಳೇದು ಅಂತೇಳಿ ನಮ್ಗೆ ಕೂನಿರುವಂಥದ್ದು ಇದು ಎದುರುಗಡೆ ನೋಡ್ರಿ ಸದ್ಯಕ್ಕೆ. ಮತ್ತು ಇದು ಬಾಜಿಕಿಂದೊಂದು ಏ ಹಂಗ್ಯಾಕ ಸಿಂದಕ್ಕ ಅದನ್ನ ಡಿಕ್ಕಿ ಮೇ ಡಿಕ್ಕಿ ಒಳಗಿಡ ತೊಂಬ ಇಲ್ಲಿ. ಅಯ್ಯಯ್ಯ ಇಲ್ಲೇ ಬಂದ್ರಲ್ಲ, ಎಟ್ಟು ಪಿರಿ ಹೊಡಿತೀರಿ ಒಂದ್ ದಿನಕ್ಕ. ಇಲ್ಲಿಡಮ್ಮ, ಇಲ್ಲಿಡು ಇಲ್ಲಿಡು ಒಳಗಿಡು. ಹಾಂ ಹಾಂ ದೀಪಕ್ಕರ್ ಮಾವರ್ರಿ ಇವರು. ರೌಂಡ್ ಹಾಕ್ತಿರ್ತಾರೆ ಹಾಕ್ತಿರ್ತಾರೆ ಹಾಗೆ. ಇದೊಂದು ಅಪಾರ್ಟ್ಮೆಂಟ್ ಆಗೈತೆ ನೋಡ್ರಿ. ಅಪಾರ್ಟ್ಮೆಂಟ್ ಅಲ್ಲ ಸಾರಿ, ಸ್ವಂತ ಮನೆನೇ ಆಗೈತೆ, ಅವ್ರು ಓನ್ ಕಟ್ಟಿದ್ದಂಗೆ ಅದ ರೀ. ಇದೊಂದು ನೆನಪೈತೆ ನೋಡ್ರಿ ಇಲ್ಲೆಲ್ಲ. <laughs> ಪಿಲ್ಲು ಸ್ನೇಹ ಆಡ್ತಿದ್ರು ಇಲ್ಲೆಲ್ಲ, ಜಾರ್ಕೊಂಬಂಡಿ ಥರ ಆಟ ಆಡ್ತಿದ್ರು ಅವರು. ದಿನ ನಡ್ದೈತೆ ನೋಡ್ರಿ. ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ, ಹೊರ್ಗಡೆಲ್ದು ಈ ಥರ.
कितना ले है केंट बारी
ಹಾಂ ಇನ್ನೊಂದು ಕೈ ಬರ್ತು ಕಾಣಿಸುತ್ತೆ ರೀ ಅದು, ಯಾಕಂದ್ರೆ ಇನ್ನೂ ಫುಲ್
कितना लेकर लेकर आता, कितना लेकर लेकर आता, कितना लेकर आओ।
ಚಂದ ಕಾಣಿಸಲಾಗೈತದು, ಮಡ್ಡು ಕಾಣಕತ್ತೈತಿ. ಇದಕ್ಕೆ ಇನ್ನೊಂದು ಕೈ ಬರ್ತು ಕಾಣಿಸ್ತದ ನೋಡ್ರಿ. ಇನ್ನ ನಡ್ದದೆಲ್ಲ ಕೆಲಸ ಹಂಗೈತಿ. ಹೇಳ್ರಿಪ್ಪ ಫ್ರೆಂಡ್ಸ, ಮನೆ ನೋಡಿದ್ರಿ ಇಷ್ಟೊತ್ತನ ನಮ್ಮ ಮೊಬೈಲ್ದು ಚಾರ್ಜ ನಿಂದ್ರವಲ್ತ್ರಿ, ಭಾಳ ಪ್ರಾಬ್ಲಮ್ ಆಗೈತಿ ಚಾರ್ಜಿನ ಸಂಬಂಧ. ಅದು ಬೋರ್ಡ್ ಖರಾಬ್ ಆಗಿದ್ದೊಂದು. ಹಾಗಾಗಿ ಸೊ ನಾನು ಪವರ್ ಬ್ಯಾಂಕ್ ತೊಗೋಬೇಕಂತ ಅನ್ಕೊಂಡಿನಿ, ಈಗ ಏನೇನಾಗುತ್ತೆ ಗೊತ್ತಿಲ್ಲ, ಯಜಮಾನ್ರ ಮೇಲೆ ಡಿಪೆಂಡ್. ನಾ ತೊಳಿರಿ ಗಾಡಿ.
ಬ್ಯಾನ್ ಆ ಕಡೆ ಬರ ನೋಡಿ.
ಏ ಅಪ್ಪಾಜಿ
बस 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 चल.
ಹೋಗೋದು.
हम्म
पप्पा
डी
डी मार्टला
ಡಿ ಮೆಟ್ಲೆ ಎಷ್ಟು ಖುಷಿ ನೋಡ್ರಿ, ಡಿ ಮೆಟ್ಲೆ.
बस.
ಹಾಂ ಮಸ್ತ್ ಐತಿ ಮಜಾ ನೋಡತ್ತ. ಈಗ ಡಿ ಮಾರ್ಟಿಗೆ ಬಂದೀವ್ರಿ. ಡಿ ಮಾರ್ಟ್ ಯಜಮಾನ್ರು ಅಲ್ಲಿ ಗಾಡಿ ಪಾರ್ಕ್ ಮಾಡಕ್ ಹೋಗ್ಯಾರ ನೋಡ್ರಿ ಸದ್ಯಕ್ಕೆ.
ಇದೇ ಡಿ ಮಾರ್ಟ್. ಗಾಡಿ ಪಾರ್ಕಿಂಗ್, ಗಾಡಿ ಪಾರ್ಕಿಂಗ್ ಕರ, ಗಾಡಿ ಪಾರ್ಕಿಂಗ್ ಕರ, ಗಾಡಿ ಪಾರ್ಕಿಂಗ್ ಕರ, ಗಾಡಿ ಪಾರ್ಕಿಂಗ್ ಕರ.
ನನ್ನ ಮೊಬೈಲ್ ಅಂತೂ ಫುಲ್ ಹತ್ತು ಪರ್ಸೆಂಟ್ ಉಳ್ದೈತ್ರಿ ಸದ್ಯಕ್ಕೆ ಚಾರ್ಜರ್. ಈ ವಿಡಿಯೋ ಮಾಡಾಗ ಸ್ವಲ್ಪ ಬ್ರೈಟ್ನೆಸ್ ಹೆಚ್ಚಿಂಗ್ ಮಾಡಿ ವಿಡಿಯೋ ಮಾಡಿದಾಗ ಮತ್ತೆ ಬ್ರೈಟ್ನೆಸ್ ಕಡಿಮೆ ಮಾಡತ್ತೆ ನೋಡ್ರಿ ಸಾಯಂಕಾಲ ಟೈಮ. ಹಾಂ ಏನು ಮಾಡೋದು ಪಿಲ್ಲು? ಮತ್ತು ಅಲ್ಲಿ ಇದಕ್ಕೆ ಮಾಡಕ್ಕೆ ಬೇಕಲ್ರಿ ಫ್ರೆಂಡ್ಸ, ಅಲ್ಲಿ ರೊಕ್ಕ ಹ್ಞೂ ಫೋನ್ಪೇ ಮಾಡಕ್ಕೆ ಬೇಕು ನೋಡ್ರಿ ಎಲ್ಲ ತೊಗೊಂಡು ಆದ್ಮ್ಯಾಗ. ಸೊ ಹಾಗಾಗಿ ಅದಕ್ಕೋಸ್ಕರ ಮತ್ತು ನಾನು ಚಾರ್ಜ್ ಇಡ್ಬೇಕಾಗ್ತದೆ ನೋಡ್ರಿ. ಹಾಂ ಆಯ್ ಅದ್ರಾಗ ಅದು ಡಿಕ್ಕ್ಯಾಗ.
ಎಲ್ಲಿ ಬಿಡು ಮಾಲ್ ಹೋಗ್ತಾರೆ ಅಂತ ಹೋಗ್ಬೇಕು.
ಹಾಂ ಹಾಂ ಹಾಕಿದ್ರೆ ಬರ್ತೀನಿ, ಎರಡು ಕೈ ಬಿಸಿ ಅದ ನೋಡ್ರಿ.
ಇವಾಗ ನೋಡ್ರಿ ನಾವು ಎಲ್ಲ ಶಾಪಿಂಗ್ ಮಾಡ್ಕೊಂಡ್ವಿ, ಬಿಲ್ ಮಾಡಿಕೊಂಡು ಹೊರಗೆ ಬಂದು ಮತ್ತು ಮಕ್ಕಳಿಗೆ ಏನಾದರೂ ಸ್ವಲ್ಪ ಹೊರಗಡೆ ಬಂದೀವಿ ಅನ್ನೋ ಒಂದು ಫೀಲ್ ಕೊಡ್ಬೇಕಂದ್ರೆ ಅವ್ರಿಗೆ ಏನ್ರಿ ಒಂದು ಸ್ವಲ್ಪ ಐಸ್ ಕ್ರೀಮ್ ಕೊಡಿಸಿದ್ರೆ ಸಾಕು, ಖುಷಿಯಾಗಿಬಿಡ್ತಾರೆ. ಸೊ ಹಾಗಾಗಿ ಇವಾಗ ಹೊರಗಡೆ ಬಂದು ಮತ್ತು ಐಸ್ ಕ್ರೀಮ್ ತೊಗೊಂಡ್ವಿ ನೋಡ್ರಿ ನಾವು. ಚಾಕ್ಲೇಟ್ ಆ್ಯಂಡ್ ವೆನಿಲಾ ಫ್ಲೇವರ್ ಇದಿರುವಂಥದ್ದು ಹದಿನೈದು ರೂಪಾಯಿಗೆ ಒಂದ್ರಿ, ನಲ್ವತ್ತೈದು ರೂಪಾಯಿ ಬಿಲ್ ಆಯಿತು. ಈ ಹೇಳ್ಬೇಕಂದ್ರೆ ಇವತ್ತಿನ ಇಡೀ ಏನು ಹೊರಗಡೆ ಬಿ ಬಂದ ಮ್ಯಾಗ ಏನೆಲ್ಲ ಖರ್ಚಾಯ್ತು ನೋಡ್ರಿ, ಪ್ರತಿಯೊಂದಕ್ಕೂ ಬಿಲ್ಲ ನಮ್ಮ ಯಜಮಾನ್ರು ನನ್ನ ಕಡೆಯಿಂದನೇ ಕೊಡಿಸಿದ್ರು. ಸೊ ಪರವಾಗಿಲ್ಲ, ಯಾಕಂದ್ರೆ ನಾನು ಮಾಡೋದು ಮನೆಗೋಸ್ಕರ, ಅವ್ರು ಮಾಡೋದು ಮನೆಗೋಸ್ಕರನೇ. ಆದ್ರೆ ಇಷ್ಟೆಲ್ಲ ಖರ್ಚು ಆಗ್ತದಂದ್ರೆ ಅದು ಎಲ್ಲಿಂದ ಬರುತ್ತಾ, ಅದ್ರ ಕಷ್ಟ ಎಷ್ಟೈತೆ ಅದರಿಂದ. ಇವಾಗೆಲ್ಲ ಜವಾಬ್ದಾರಿ ಈಗ ಮನೆಗೆ ತಂದು ಹಾಕೋದು ಯಜಮಾನ್ರದ್ದೇ ಇರ್ತೈತೆ ಆಲ್ಮೋಸ್ಟ್ ಅಲ್ಲ. ಇವಾಗ ನಾನು ಇದು ಯೂಟ್ಯೂಬ್ ಮಾಡ್ಲಿಕ್ಕಂತಂದ್ರೆ ಆಲ್ಮೋಸ್ಟ್ ಎಲ್ಲ ಅವರೇ ತಂದು ಕೊಡ್ತಿದ್ರು. ತರಬೇಕಾಗಿರುವಂಥದ್ದು ಅವ್ರ ಜವಾಬ್ದಾರಿನೇ ಇರ್ತೈತಿ. ಸೊ ಇವಾಗ ನಾನೇನೋ ಒಂದು ಮನೆ ಕೂತ್ಕೊಂಡು ಸಣ್ಣದಾಗಿ ಅರ್ನಿಂಗ್ ಮಾಡಕತ್ತೀನಿ ಅಂತಂದ್ರೆ ಅದರಿಂದ ಅವರು ಖುಷಿ, ಒಂಥರ ನಂಗೆ ಹೆಮ್ಮೆ ಅನ್ನಿಸ್ತೈತಿ. ಇಲ್ಲ ನೀನೇ ಖರ್ಚು ಮಾಡು, ಇಲ್ಲ ನೀನೇ ಬಿಲ್ ಪೇ ಮಾಡು ಅಂತ ಹೇಳ್ತಾರಲ್ಲ, ಓ ಇರ್ಲಿ ಬಿಡಪ್ಪ ಇಷ್ಟಾದರೂ ಖುಷಿಯಿಂದ ಹೇಳ್ತಾರಲ್ಲ, ನನ್ನ ದುಡ್ಡು ಖರ್ಚು ಮಾಡು ಅಂತ ಹೇಳ್ತಾರಲ್ಲ, ಅದೊಂದು ನನಗೆ ಇರಲಿ ಖುಷಿ ಅಂತ ಅನ್ನಿಸ್ತೈತಿ. ಬಟ್ ಏನಂತಂದ್ರೆ ನನ್ನ ದುಡ್ಡನ್ನು ನಾನು ಒಂದು ಜಮಾ ಮಾಡಿಕೊಂಡು ಏನಾದರೂ ತೊಗೋಬೇಕು ಮಾಡ್ಬೇಕಂತ ಅನ್ಕೊತಿರ್ತೀನಿ. ಆದ್ರೂ ಒಮ್ಮೆ ಮನೆ ಖರ್ಚು ಆಗಿಬಿಡ್ತಾವ್ರಿ, ಮತ್ತು ಇರಲ್ಲಕ್ಕ. ಯಜಮಾನ್ರೊಂದು ಈ ಥರ ಖರ್ಚು ಮಾಡಿದ್ರು ಖುಷಿ ಇರ್ತಾರೆ, ಸ್ವಲ್ಪ ಏನಂತಂದ್ರೆ ಅರ್ಥ ಮಾಡ್ಕೋತಾರೆ ಅಂತೇಳಿ ನಾನು ಸ್ವಲ್ಪ ಖರ್ಚು ಮಾಡೋಕೆ ಇರಲಿ ಅಂತ ಕೇಸ್ ಅನ್ಕೋತೀನಿ. ಏನು ಬಾ ನಾನೇನು ಲಕ್ಷಾನುಗಟ್ಲೆ ಇದು ಮಾಡೋಂಗಿಲ್ಲ, ಬಟ್ ನಮಗೋಸ್ಕರ ನಾವು ಮಾಡ್ಕೊಳಕತ್ತೀವಿ, ಪರವಾಗಿಲ್ಲ. ಮುಂದೆಲ್ಲನೂ ಇನ್ನೂ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗುತ್ತಾ ಅನ್ನೋದು ನನ್ನ ಭರವಸೆ, ನಂಬಿಕೆ. ಇರಲಿ ಫ್ರೆಂಡ್ಸ, ಜೀವನದೊಳಗೆ ಎಲ್ಲ ಅಂದ್ಕೊಂಡಿದ್ವು ಆಗಂಗಿಲ್ಲ. ಎಲ್ಲರಿಗೂ ನಮ್ಮ ಖುಷಿ ಕಾಣಿಸ್ತಿರ್ತೈತಿ, ನಮ್ಮಲ್ಲಿರುವಂಥ ನೋವು, ನಮ್ಮಲ್ಲಿರುವಂಥ ಒಂದಷ್ಟು ಏನಂತ ಹೇಳಬೇಕು ಗೊತ್ತಾಗಕತ್ತಿಲ್ಲ. ಆದ್ರೂ ಏನೋ ಒಂದು ಮನಸ್ಸಿಗೆ ಕೊರಗು ಅನ್ನೋದು ಇದ್ದೇ ಇರ್ತೈತಿ. ಬಟ್ ಅದು ಜನರ ಹತ್ರ ಹೇಳ್ಕೊಂಡ್ರೆ ಒಂದು ಟೈಮಿಗೆ ಅದು ನಮ್ಗೆ ತೊಂದರೆ ಕೊ ಆಗೋದೇ ಜಾಸ್ತಿ, ನಾವೇ ಇನ್ನೊಬ್ಬರು ಕೆಳಗಡೆ ಕೀಳಾಗ್ಬಿಡ್ತೀವಿ. ಆದ್ರೂ ನಮ್ಮನ್ನ ಯಾರು ಅರ್ಥ ಮಾಡ್ಕೋತಾರೆ, ನಮ್ಮ ಮನಸ್ಸನ್ನು, ನಮ್ಮ ಫಿ ಭಾವನೆಗಳಿಗೆ ಯಾರು ಬೆಲೆ ಕೊಡ್ತಾರಲ್ಲ ಅವ್ರ ಹತ್ರ ಆದ್ರೂ ಕೂಡ ಒಂದೊಂದು ಸಲ ನಮ್ಮ ಫೀಲಿಂಗ್ಸ್ಗಳನ್ನ ಶೇರ್ ಮಾಡಿಕೊಂಡೇ ಮಾಡ್ಕೊತಿರ್ತೀವಿ. ಯಾಕಂದ್ರೆ ಮನಸ್ಸಲ್ಲಿರುವಂಥ ಒಂದಷ್ಟು ನೋವುಗಳನ್ನು ಇನ್ನೊಬ್ರ ಹತ್ರ ಶೇರ್ ಮಾಡ್ಕೊಂಡ್ರೆ ಅದಕ್ಕೆ ಒಂದು ಸಮಾಧಾನ ಸಿಗ್ತೈತಿ, ಒಂದೇನೋ ಸಣ್ಣದಾಗಿರುವಂಥ ಪರಿಹಾರ ಸಿಗ್ತೈತಿ, ಇಲ್ಲ ಒಂದೇನೋ ಅವರಿಂದ ಸಾಂತ್ವನ ಅನ್ನೋದೊಂದು ಮಾತು ಸಿಗ್ತೈತಿ. ಅದರಿಂದ ಇನ್ನೂ ಮನಸ್ಸು ಮತ್ತು ಸ್ಟ್ರಾಂಗ್ ಆಗ್ತೀವಿ, ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಆಗ್ತೀವಿ, ಧೈರ್ಯ ಹೆಚ್ಚಿಗೆ ಬರ್ತೈತಿ. ಹಾಗಾಗಿ ನನಗಿವಾಗ ಯೂಟ್ಯೂಬ್ ಫ್ಯಾಮ್ಲಿನ ನಿಜವಾಗ್ಲೂ ಹೇಳ್ಬೇಕಪ್ಪ ಅಂದ್ರೆ ಯೂಟ್ಯೂಬ್ ಮಾಡಿ ನಾನು ಭಾಳ ಒಂದು ದೊಡ್ಡ ಕೆಲಸ ಮಾಡ್ಕೊಂಡಿನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ. ಎಲ್ಲ ವಿಷಯದೊಳಗೂ ನಾನು ಯಜಮಾನ್ರಿಗೆ ಒಲ್ಲೆ ಅನ್ನಂಗಿಲ್ಲ. ಅವ್ರು ಹೇಳಿದ್ದನ್ನು ಜಗಳ ಮಾಡಿ ಕಿರಿಕಿರಿ ಮಾಡಿ ಭಾಳ ಏನಂತೀರಿ ಹಠ ಮಾಡಿ ಏನೂ ನಂದು ಕೆಲಸ ಸಾಧಿಸ್ಕೊಳಂಗಿಲ್ಲ. ಆದರೆ ಯೂಟ್ಯೂಬ್ದಾಗ ಒಂದು ಒಂದು ದೊಡ್ಡ ಮನಸ್ಸು ಮಾಡಿ ಒಂದು ದೊಡ್ಡ ಗಟ್ಟಿ ಧೈರ್ಯ ಮಾಡಿ ಒಂದು ಹೆಜ್ಜೆ ಮುಂದಿಟ್ಟಿನಂದ್ರೆ ಅದು ಯೂಟ್ಯೂಬ್ ವಿಷಯದಾಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಜಮಾನ್ರ ಜೊತೆಗೆ ಸ್ವಲ್ಪ ಕಿರಿಕಿರಿ ಆಗಿದ್ದು ಯೂಟ್ಯೂಬ್ ವಿಷಯದೊಳಗೆ. ಉಳ್ದಿದ್ದೆಲ್ಲ ಸಾಮಾನ್ಯ ಸಂಸಾರದೊಳಗೆ ಸಣ್ಣ ಪುಟ್ಟ ಕಿರಿಕಿರಿ ತಾಪತ್ರೆ ಇದ್ದೇ ಇರ್ತಾವೆ. ಅವಂತೂ ದಿನ ಎಲ್ಲರ ಮನೆಗೆ ಇರೋದನ್ನೇ. ಬಟ್ ಜೋರಾದಂಥ ಜಗಳ, ಉಪವಾಸ, ಮಾತು ಬಿಡೋದು ಇದೆಲ್ಲನೂ ಕೂಡ ಆಗಿದ್ದು ಯೂಟ್ಯೂಬ್ ಅವ್ರು ಮಾಡ್ಬ ಅನ್ನೋರು ನಾನು ಮಾಡ್ತೀನಿ ಅನ್ನಿಕ್ಕಿ. ನೋಡ್ರಿ, ಇವತ್ತು ನಾನೇನು ಕೆಟ್ಟ ಕೆಲಸ ಮಾಡಿಲ್ಲ, ನಾನೇನು ಯಾರ್ದು ಕೂಡ ಕಿತ್ಕೊಂಡಿಲ್ಲ. ನನ್ನ ಪಾಡಿಗೆ ನಾನು ಏನೋ ಒಂದು ಮಾಡ್ಕೊತ ಹೊಂಟೀನಿ. ನನ್ನ ಸಂಸಾರಕ್ಕೆ ಅದು ಒಳ್ಳೇದಾಗಕತ್ತೈತಿ. ಅವರ ಬೇಡ ಅಂದರು ಇವತ್ತು ಅದೇ ಯೂಟ್ಯೂಬ್ ದುಡ್ಡನ್ನ ಖರ್ಚು ಮಾಡಿ ನೀನೇ ನೀನೇ ದುಡ್ಡು ಕೊಡು ಅಂತ ಹೇಳ್ತಾರಲ್ಲ, ಅದೇ ನನಗೊಂದು ದೊಡ್ಡ ನನಗೆ ಖುಷಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರೆ ಒಂದು ಗಂಡನಿಗೆ ನಾವು ಹೆಂಡತಿಯಾಗಿ ಯಾವ ಥರ ಒಂದು ಮನ್ಯಾಗ ಸಪೋರ್ಟ್ ಮಾಡ್ತೀವಿ, ಅವ್ರ ಬೆನ್ನೆಲುಬಾಗಿ ನಿಂದಿರ್ತೀವಿ, ಅವ್ರ ಫ್ಯಾಮಿಲಿ ನೋಡ್ಕೊಳೋದು, ಅವ್ರನ್ನ ನೋಡ್ಕೊಳೋದು, ಮನೆ, ಮಕ್ಕಳು ಎಲ್ಲವನ್ನು ಕೂಡ ಅದೇ ಥರ ನಾವು ಏನಾದರೂ ಒಂದು ಮಾಡ್ತೇವೆ ಅಂದಾಗ ಅವರು ಕೂಡ ನಮ್ಗೆ ಸಪೋರ್ಟಾಗಿ ಇರಲೇಬೇಕು. ಬಟ್ ಎಲ್ಲ ಹೆಣ್ಮಕ್ಳು ಆ ಥರ ಬೇಡ ಬಂದಿರಂಗಿಲ್ಲ ನೋಡಿರಿ. ಪರವಾಗಿಲ್ಲ, ಬರುವಂಥ ದಿನಗಳಲ್ಲಿ ಎಲ್ಲ ರೀತಿಯಾದಂಥ ನನ್ನ ಆಸೆ ಕನಸುಗಳನ್ನು ಆ ದೇವರ ಈಡೇರಿಸ್ತಾನ. ನಾನು ಅಂದ್ಕೊಂಡಿರುವಂಥದ್ದು ಹಾಗೇ ಆಗ್ತೈತಿ. ಯಾಕಂದ್ರೆ ಭರವಸೆನೇ ಜೀವನ ನೋಡಿರಿ. ಹಾಗಾಗಿ ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಎಲ್ಲರೂ ಇರುವಂಥದ್ದು. ಸೊ ಇವಾಗ ನೋಡ್ರಿ, ನಾವು ಮತ್ತೆ ಪಾನಿಪುರಿ ತಿನ್ನಕ್ಕೆ ಬಂದ್ವಿ. ಪಿಲ್ಲುಗೆಲ್ಲ ಡಿ ಮಾಡ್ದಾಗ ಬೇಡಿದ್ದೆಲ್ಲ ಸಿಕ್ಕಿದ್ದೆಲ್ಲ ಬೇಡ್ತಾನೆ ರೀ. ಕೆಲವೊಂದನ್ನು ತಗೊಳ್ಳಿಲ್ಲ ನಾವು. ಸೊ ಯಾಕಂದ್ರೆ ಬಿಲ್ ಭಾಳ ಐತಿ. ಸ್ವಲ್ಪನೇ ಅಂದ್ರೆ ನನ್ನ ಬಜೆಟು ಒಂದು ಎರಡು ಸಾವಿರ ಕಿರಾಣಿ ಮಾಲ ಹಂಗೆ ಹಿಂಗೆ ಅಂತ ಅಂದ್ಕೊಂಡಿದ್ದೆ. ಅಲ್ಲಿ ಹೋದ್ಮ್ಯಾಗ ಇದು ಅದು ಸ್ವಲ್ಪ ಒಂದಕ್ಕೆ ಎರಡು ಹೆಚ್ಚಿಗೆ ಆಗ್ಬಿಡ್ತು ರೀ. ಅಂದ್ರೆ ಮತ್ತು ಬೇರೆ ಬೇರೆ ಏನೂ ಬೇಡ್ದವಾಗಿರುವಂಥ ವಸ್ತು ಆಗಲಿ, ಜಾಸ್ತಿ ನೆಸೆಸಿಟಿ ಇಲ್ಲದೆ ಇರುವಂಥದ್ದು ಯಾವುದೂ ತೊಗೊಳೋದು ತೊಗೊಂಡಿಲ್ಲ. ಸೊ ಆದ್ರೂ ಬಿಲ್ ಜಾಸ್ತಿನೇ ಆಯಿತು. <laughs> ಯವ್ವ ಅನ್ನಂಗೆ ಆಗ್ಬಿಡ್ತು ನೋಡಿರಿ. ಅವನಿಗೆ ಎಲ್ಲ ಟಾಯ್ಸ್ ಎಲ್ಲ ಜಾಸ್ತಿ ಬೇಡ್ತಾನೆ, ಇದು ಮನ್ಯಾಗ ಜಾಸ್ತಿ ಯೂಸ್ ಮಾಡಲ್ಲಾಗ್ಯಾನ. ಸೊ ಇಷ್ಟು ಹೇಳ್ತಾ ನಾ ಏನೇನು ತಂದ್ವಿ, ಎಷ್ಟು ಬಿಲ್ ಆಯಿತು ನೆಕ್ಸ್ಟ್ ವೀಡಿಯೋದೊಳಗೆ ಹೇಳ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.